ಎಸ್, ಈಗ ಎಲ್ಲೆಡೆಯೂ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪರೀಕ್ಷೆಗಳು ನಡೀತಾ ಇರುವಂಥದ್ದು. ಆದರೆ ಈ ಭಾಗದಲ್ಲಿ ಬರದ ನಾಡು ಅಂದೇ ಬಿಂಬಿಸಿಕೊಂಡಿರುವಂತಹ ಪಾವಗಡದಲ್ಲಿ ಈಗ ಉರಿ ಬಿಸಿಲಿನಲ್ಲಿ ಮಕ್ಕಳು ಪರೀಕ್ಷೆಯನ್ನ ಬರೀತಾ ಇರುವಂತಹ ಪ್ರಸಂಗ ಎದುರಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಎಸ್, ಹಾಗಾದ್ರೆ ಎಲ್ಲಿ ಪಾವಗಡದಲ್ಲಿ ಅನ್ನುವಂಥದ್ರ ಬಗ್ಗೆ ಒಂದು ಕಂಪ್ಲೀಟ್ ಬ್ರೇಕಿಂಗ್ ಇದೆ ನೋಡಿ. ಹೆಸರ ಕೊಠಡಿಗಳಿಲ್ಲದೆ ಬಿರು ಬಿಸಿಲಿನಲ್ಲಿ ಈಗ ಪರೀಕ್ಷೆಯನ್ನ ಬರಿತಾ ಇದ್ದಾರೆ ವಿದ್ಯಾರ್ಥಿಗಳು. ಮಕ್ಕಳ ಪೋಷಕರ ಕೆಂಗಣಿಗೆ ಈ ಒಂದು ಶಾಲೆಯ ಶಿಕ್ಷಕರು ಒಂದು ರೀತಿಯಲ್ಲಿ ಗುರಿ ಆಗ್ಬಿಟ್ಟಿದ್ದಾರೆ. ಎಸ್, ಪಾವಗಡ ಪಟ್ಟಣದಲ್ಲಿರುವ ಆದರ್ಶ ಶಾಲೆಯ ಅವ್ಯವಸ್ಥೆನ ಯಾರು ಸಹ ಪ್ರಶ್ನೆ ಮಾಡಿದಂತವರು ಇಲ್ಲ. ಸ್ವಂತ ಕಟ್ಟಡ ಇದ್ರೂ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಅಲ್ಲಿನ ಶಾಲಾ ಕಟ್ಟಡಗಳು. ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ ಸದ್ಯ ಈಗ ಅಲ್ಲಿನ ವಿದ್ಯಾರ್ಥಿಗಳು. ನೈರ್ಮಲ್ಯದಿಂದ ಕೂಡಿರುವಂತಹ ಜಾಗದಲ್ಲೇ ಮಕ್ಕಳು ಈಗ ಪರೀಕ್ಷೆಯನ್ನು ಬರೆಯುವಂತಹ ಕೆಲಸ. ಮತ್ತೆ ಅಷ್ಟೇ ಅಲ್ಲ, ಉರಿ ಬಿಸಿಲಿನಲ್ಲಿ ಈಗ ಮಕ್ಕಳು ಅಲ್ಲಿ ಪರೀಕ್ಷೆಯನ್ನು ಬರೆಯುವಂತಹ ಕೆಲಸ ಮಾಡ್ತಾ ಇರುವಂಥದ್ದು ಅಲ್ಲಿನ ಶಿಕ್ಷಕರು ಇದಕ್ಕೆ ನೇರ ಹೊಣೆ ಅನ್ನುವಂಥದ್ದು ಅಲ್ಲಿನ ಪೋಷಕರ ಆರೋಪ. ಎಸನ ಗುರುಭವನದ ಹಿಂಭಾಗದ ಬಯಲು ಪ್ರದೇಶದಲ್ಲಿ 6 ಮತ್ತು 7ನೇ ತರಗತಿಗೆ ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ. ಎಸ್ನ ಬರೆಸ್ತಾ ಇರುವಂಥದ್ದು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕಡಮಲಕುಂಟೆ ರಾಮಾಂಚಿನಪ್ಪರಿಗೆ ಈಗ ದೂರನ್ನು ಸಹ ಕೊಟ್ಟಿದ್ದಾರೆ. ಇನ್ನ ದೂರಿಗೆ ಸ್ಪಂದಿಸಿದಂತಹ ಕಡಮಲಕುಂಟೆ ರಾಮಾಂಚಿನಪ್ಪರ ವಿರುದ್ಧ ಈಗ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ದೂರು ಸಲ್ಲಿಸಿದ್ರು ಕ್ಯಾರೆ ಅನ್ನುತ್ತಾ ಇಲ್ಲ. ಎಸ್, ಒಂದ್ ರೀತಿಯಲ್ಲಿ ನೋಡಿ, ಶೈಕ್ಷಣಿಕ ಗುಣಮಟ್ಟ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿ ಹದಗೆಡ್ತಾ ಇದೆ ಅಂದ್ರೆ ಸರ್ಕಾರದಿಂದ ಒಂದ್ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ. ಮೊನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಗೃಹ ಸಚಿವರು ಪ್ರಶ್ನೆಯನ್ನ ಮಾಡಿದ್ರು, ನಿಮಗೆ ಸರ್ಕಾರಿ ಶಾಲೆಗೆ ಬೇಕಾದಂತಹ ಎಲ್ಲಾ ಸೌಲಭ್ಯಗಳನ್ನ ಉತ್ತಮವಾದಂತಹ ರೀತಿಯಲ್ಲಿ ಕೊಟ್ಟರು ಯಾಕೆ ಸರ್ಕಾರಿ ಶಾಲೆ ಮಕ್ಕಳು ಬರ್ತಾ ಇಲ್ಲ ಅನ್ನುವಂಥದ್ನ ಇಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ. ಅಲ್ಲಿನ ಶಿಕ್ಷಕರೇ ನೇರವಾಗಿ ಪ್ರತಿಯೊಂದಕ್ಕೂ ಹೊಣೆಯಾಗುವಂಥದ್ದು. ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವಂತಹ ಹಿನ್ನೆಲೆಯಲ್ಲಿ ಆದರ್ಶ ಶಾಲೆಗೆ ಸ್ವಂತ ಕಟ್ಟಡ ಇದ್ರೂ ಪಟ್ಟಣದಲ್ಲಿ ಈಗ ನಿರ್ವಹಣೆ ಮಾಡಿದಂತಹ ಪರಿಸ್ಥಿತಿ ಪರಿಣಾಮ ಅಲ್ಲಿ ಮೂಲಭೂತ ಸೌಲಭ್ಯದಿಂದ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ ನೋಡಿ. ಇದರ ಪರಿಣಾಮ ಪ್ರಸಕ್ತ ಸಾಲಿನ ವಾರ್ಷಿಕ ಪರೀಕ್ಷೆಯನ್ನ ಕೊಠಡಿಗಳ ಕೊರತೆಯಿಂದಾಗಿ ನೆಪದ ಮೇರೆಗೆ ಈಗ ಅನೈರ್ಮಲ್ಯದಿಂದ ಕೂಡಿದಂತಹ ಅಡುಗೆ ಮನೆಯ ಒಂದು ಕಸ ಕಟ್ಟಿ ಸಂಗ್ರಹಣ ಮಾಡಿದ್ದಾರೆ. ಅಲ್ಲಿ ಇನ್ನ ಸೊಳ್ಳೆ ಇತರೆ ಕ್ರಿಮಿಕೀಟಗಳು ಸಹ ಅಲ್ಲಿ ಹಾವಳಿ ಬಹಳಷ್ಟು ಹೆಚ್ಚಾಗಿರುವಂಥದ್ದು. ಗುರುಭವನದ ಹಿಂಭಾಗದ ಬಯಲು ಪ್ರದೇಶದಲ್ಲಿ 6ನೇ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಈಗ ಪರೀಕ್ಷೆಯನ್ನ ಬರೆಸ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳಿಗೆ ಇಂತಹ ದುಸ್ಥಿತಿ ಬಂದೊದಗಿರೋದು ಒಂದು ರೀತಿಯಲ್ಲಿ ದುರ್ದೈವದ ಸಂಗತಿ ಕಂಡ್ರೆ ಇದು ಅಂತ ಹೇಳಿ ಪ್ರತಿಯೊಬ್ಬರು ಸಹ ಅಲ್ಲೆಲ್ಲ ಆರೋಪಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು ಅಲ್ಲಿ ನೋಡಿ, ನೀವೇ ನೋಡ್ಬೋದು ಒಮ್ಮೆ. ಅಲ್ಲ ಕಣ್ರೆ, 3 ಗಂಟೆಗಳ ಕಾಲ ಬಿಸಿಲಿನಲ್ಲಿ ಕೂತು ಪರೀಕ್ಷೆನ ಬರಿಬೇಕಂದ್ರೆ ಸುಮ್ಮನೆನಾ? ಅದು ಬೇರೆ ಈ ಬೇಸಿಗೆಗಾಲದಲ್ಲಿ ಎಂಥ ಹೈಫೈ ಕಟ್ಟಡದಲ್ಲಿ ಒಂದು ರೀತಿಲಿ AC ಹಾಕೊಂಡು ಎಕ್ಸಾಮ್ ಪರೀಕ್ಷೆಗಳನ್ನ ಬರಿತಾ ಇದ್ರು ಸಹ ಬೆವರ್ತಾ ಇದೀವಿ, ವಿದ್ಯಾರ್ಥಿಗಳೆಲ್ಲ ಬೆವರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇಂತಹ ಒಂದು ದುಸ್ಥಿತಿ ತಂದು ಕೊಡ್ತಿದ್ದೀರಿ ಅಂದ್ರೆ ನಿಜವಾಗ್ಲೂ ಅಲ್ಲಿನ ಶಾಲೆಯ ಶಿಕ್ಷಕ ವೃಂದದವರಿಗೆ ನಿಜವಾಗ್ಲೂ ಚೀಮಾರಿ ಹಾಕ್ಬೇಕು ಅಲ್ಲಿನ ಎಲ್ಲ ಸಾರ್ವಜನಿಕರು. ಒಂದು ರೀತಿಲಿ ಕಲ್ಲು ಹೊಡಿತಾರೆ, ನೀವೇನಾದ್ರೂ ಆಚೆ ಬಂದ್ರೆ ನಿಜವಾಗ್ಲೂ ಒಬ್ಬೊಬ್ರು ಏನಾದ್ರು ಓಡಾಡ್ಬಿಟ್ರೆ ಪೋಷಕರು ನಿಜವಾಗ್ಲೂ ಇದರಿಂದ ಕಂಗಾಲಾಗಿ ನಿಜವಾಗ್ಲೂ ನಿಮಗೆ ಕಲ್ಲು ಹೊಡೆದ್ರು ಅದೇನು ಮಾಡೋಕ್ಕಾಗೋದಿಲ್ಲ. ಇನ್ನ ಇದೇ ಶಾಲೆಯ ಮುಖ್ಯ ಶಿಕ್ಷಕ ಆದರ್ಶ ಶಾಲೆ ನಿರ್ವಹಣೆ ಜೊತೆಗೆ ಕ್ಷೇತ್ರ ಶಿಕ್ಷಣ ಇಲಾಖೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಏನಕ್ಕೂ ಯೂಸ್ ಇಲ್ಲ. BRC 2 ಹುದ್ದೆ ಒಬ್ಬರೇ ನಿರ್ವಹಿಸ್ತಾ ಇರುವಂತಹ ಕಾರಣ ಈಗ ಆದರ್ಶ ಶಾಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ಹೇಗೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಅಲ್ಲಿನ ಪ್ರಶ್ನೆ. ಈಗ ಇನ್ನ ಇದೇ ಸಂಬಂಧ ಅಲ್ಲಿನ ಮಕ್ಕಳ ಪರೀಕ್ಷೆಯ ಅಧೋಗತಿ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ಇನ್ನು ಅಲ್ಲಿನ ಆದರ್ಶ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಂತ ಕಡಮಲ್ಕುಂಟೆ ರಾಮಾಂಜಿನಪ್ಪನವರಿಗೆ ಈಗ ದೂರನ್ನ ಸಲ್ಲಿಸಿದ್ದಾರೆ. ಆದ್ರೆ ಆ ದೂರಿನಿಂದಲೂ ಯಾವುದೇ ರೀತಿ ಪರಿಣಾಮ ಇಲ್ಲ. ಈಗಲೂ ಮತ್ತೊಮ್ಮೆ ಬಿಸಿಲಿನಲ್ಲೇ ಎಲ್ಲ ಮಕ್ಕಳು ವಿದ್ಯಾರ್ಥಿಗಳಿಗೆ ಈಗ ಅಲ್ಲಿ ಪರೀಕ್ಷೆಯನ್ನ ಬರೆಸ್ತಾ ಇರುವಂಥದ್ದು. ಇನ್ನು ಅಲ್ಲಿ ಸ್ಥಳಕ್ಕೂ ಧಾವಿಸಿ ಪರಿಶೀಲನೆ ನಡೆಸುವಂತಹ ಗೋಜಿಗೂ ಸಹ ಹೋಗಿಲ್ಲ ನೋಡಿ, ಯಾರೂ ಹೋಗಿಲ್ಲ. ಅಲ್ಲಿನ ಸಾರ್ವಜನಿಕರೇ ದೂರನ್ನ ಕೊಟ್ಟಿರ್ತಾರೆ, ಆದ್ರೆ ಇದ್ರ ಬಗ್ಗೆ ಯಾರೂ ಸಹ ತಲೆಕೆಡಿಸ್ಕೊಂಡಿಲ್ಲ. ವಿದ್ಯಾರ್ಥಿಗಳ ಬಗ್ಗೆ ಎಷ್ಟರ ಮಟ್ಟಿಗೆ ಕಾಳಜಿ ಇದೆ ಅನ್ನುವಂಥದ್ದು ಇಲ್ಲೇ ಕಾಣ್ತದೆ ನೋಡಿ. ಎಸನ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಅಲ್ಲಿನ ಪಾವಗಡದ ಪ್ರತಿನಿಧಿ ಇಮ್ರಾನ್ ನೇರ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್ ಅವರೇ, ಏನಾಗ್ತಾ ಇದೆ ಇಲ್ಲಿನ ಶಿಕ್ಷಕರಿಗೆ? ನಿಜವಾಗ್ಲೂ ಅವರೆಲ್ಲ ನೆರಳಲ್ಲಿ ಕೂತ್ಬಿಟ್ಟು ಮಕ್ಕಳನ್ನ ಮಾತ್ರ ಬಿಸಿಲಲ್ಲಿ ಕೂರಿಸಿರುವಂತಹ ಸಂಗತಿನಿ ವಿಚಾರವನ್ನು ಸಹ ನೀವು ಗಮನದಲ್ಲಿ ಇಟ್ಕೊಂಡಿರ್ತೀರಿ. ಯಾವ ರೀತಿಯಾಗಿ ಈಗ ಅಲ್ಲಿನ ಶಿಕ್ಷಕ ವೃಂದದವರು ಇದಕ್ಕೆ ನೇರ ಹೊಣೆ ಆಗ್ತಾರೆ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ?
ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಬಗ್ಗೆ ಬಹಳಷ್ಟು ಕಾನೂನುಗಳು ಒಂದು ನಿಗದಿಪಡ್ತಾರೆ. ಯಾವ ರೀತಿ ಮಕ್ಕಳನ್ನ ನೋಡ್ಕೋಬೇಕು, ಯಾವ ರೀತಿ ಮಕ್ಕಳನ್ನ ವ್ಯವಸ್ಥಿತ ಅವ್ರಿಗೆ ಒಂದು ಮೂಲಭೂತ ಸೌಕರ್ಯ ಹೆಂಗ್ ಕೊಡಬೇಕು ಅನ್ನೋ ಒಂದು ಸರ್ಕಾರದ ಗೈಡ್ಲೈನ್ಸ್ ಇದೆ, ಒಂದು ಕಾನೂನು ಇದೆ, ಮಕ್ಕಳ ಆಯೋಗ ಅಂತ ಒಂದು ಎಲ್ಲ ಇದೆ. ಆದ್ರೂ ಇಷ್ಟೆಲ್ಲ ಗೊತ್ತಿದ್ದು ಶಿಕ್ಷಕರೇ ತಪ್ಪು ಮಾಡೋದು ಯಾವ ಮಟ್ಟಿಗೆ ಸರಿ ಎಂಬುದು ಒಂದು ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಆಗಿ ಮೂಡಿದೆ.
ಅಲ್ಲ, ಈಗ ಕೊಠಡಿಗಳಲ್ಲಿ ಯಾಕೆ ಕೂರಿಸಿ ಅವರು ಪರೀಕ್ಷೆನ ಬರೆಸ್ತಾ ಇಲ್ಲ, ಯಾಕೆ ಈ ರೀತಿಯಾಗಿ ಬಿಸಿಲಲ್ಲಿ ಕೂರಿಸ್ತಾ ಇದ್ದಾರೆ ಅಂತ?
ಸರ್, ಇದು ಆದರ್ಶ ಶಾಲೆದು ಒಂದು ದೊಡ್ಡ ವಿಷಯ ಆಗಿದೆ.
ಹಾ
ಈ ಹಿಂದೆ ಸುಮಾರು ಅರಸೀಕೆರೆ ವ್ಯಾಪ್ತಿಯಲ್ಲಿ ಒಂದು 13 ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಆದರ್ಶ ಶಾಲೆಗೆ.
ಹ್ಮ್ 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 ಹ್ಮ್
ಇಲ್ಲಿ ರಾಜಕೀಯ ಪಿತೂರಿಯಿಂದ ಆ ಒಂದು ಮಕ್ಕಳಿಗೆ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಬೇರೆಡೆಗೆ ಅಲ್ಲಿ ವರ್ಗಾವಣೆ ಮಾಡದೆ ಕಟ್ಟಡ ಇಲ್ಲೇ ಒಂದು ಕಟ್ಟಡ, ಅದು ಬೇರೆ ಮೂಲಭೂತ ಸೌಕರ್ಯ ಇಲ್ಲದಂತ ಒಂದು ಕಟ್ಟಡದಲ್ಲಿ ನಿರ್ವಹಣೆ ಮಾಡಿಕೊಂಡು ಇಲ್ಲಿನ ಶಿಕ್ಷಕರು ಹೋಗ್ತಾವ್ರೆ.
ಹ್ಮ್ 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 ಹ್ಮ್
ಇಲ್ಲಿ ಇದೆಲ್ಲೋ ರಾಜಕೀಯ ಒಂದು ಪಿತೂರಿಯಿಂದ ಒಂದು ಕಟ್ಟಡ ನಿರ್ಮಾಣ ಬದಲಾವಣೆ ಮಾಡದೆ ಇಂಥ ಒಂದು ಮಕ್ಕಳಿಗೆ ಸಮಸ್ಯೆ ಮಾಡ್ತಾ ಇದ್ದಾರೆ.
ಹ್ಮ್
ಕೆಲವು ಕಡೆ ಬೇರೆ ಕಡೆಗೆ ನಡ್ಕೊಂಡು ಹೋಗಿ ಊಟದ ವ್ಯವಸ್ಥೆ ಮಾಡ್ಬೇಕಾಯ್ತು.
ಹ್ಮ್ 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 ಹ್ಮ್
ತದನಂತರ ಈಗ ಮಕ್ಕಳಿಗೆ ಬಿಸಿಲಲ್ಲಿ ಕುಣ್ಸಿ ಎಕ್ಸಾಮ್ ಬರೆಯೋ ಒಂದು ವ್ಯವಸ್ಥೆ, ಇಂಥವು ಒಳಗೋದ್ರೆ ಇಂಥ ಹಲವಾರು ಸಮಸ್ಯೆಗಳು ಮಕ್ಕಳಲ್ಲಿ ಇದು ಕಾಣ್ಬೋದು.
ಹ್ಮ್
ಬಟ್ ಇಲ್ಲಿ ಶಿಕ್ಷಕರು ಒಂದು ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ ಎಂದು ಹೇಳ್ಬೋದು.
ಹ್ಮ್ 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 ಹ್ಮ್. ಇನ್ನ ಅಲ್ಲಿನ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾಕೆ ಅವ್ರಿಗೆ ವಿಚಾರವಾಗಿ ಗೊತ್ತಿಲ್ವಾ? ಇದು ಈಗಾಗಲೇ ಎಷ್ಟು ಪರೀಕ್ಷೆಗಳನ್ನ ಬರೆದಿದ್ದಾರೆ ಮಕ್ಕಳು ಅಂತ ಅಲ್ಲಿ?
ಸರ್, ಈಗಾಗಲೇ ಹೊಸ ಕಟ್ಟಡ ಇಲ್ಲದೆ ಇವರು ಬಹಳ ಸುಮಾರು ಒಂದು 7-8 ವರ್ಷಗಳಿಂದ ಇದೇ ಸಮಸ್ಯೆಯಿಂದ ಅಲೆದಾಡ್ತಾ ಇದ್ದಾರೆ.
7-8 ವರ್ಷಗಳಿಂದ.
ಸುಸಜ್ಜಿತ ಒಂದು ಕಟ್ಟಡ ಇದೆ, DDP ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಸ್ಥಳೀಯ ಶಾಸಕರು ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಕೆಲವೊಂದು
ಅಲ್ಲ, ಪಾವಗಡದ ಸ್ಥಳೀಯ ಶಾಸಕರು ಬಿಟ್ರೆ ಇಂಥದಕ್ಕೆಲ್ಲ ಅವ್ರು ಬರೋದು ಇಲ್ಲ, ಅದು ಅವ್ರ ಕೈಲಿ ಆಗೋದು ಇಲ್ಲ ಅನ್ಸ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಅವ್ರು ಇದುವರೆಗೂ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಅದು ಯಾವ ರೀತಿ ಅವರು ತಲೆ ಕೆಡ್ಸ್ಕೊಂಡಿದ್ರೋ ದೇವ್ರಿಗೆ ಗೊತ್ತು. ಎಸ್, ಇನ್ನು ಶಾಸಕರ ವಿಚಾರಣೆ ಎತ್ಬೇಡಿ ಇಲ್ಲಿ. ಶಾಸಕರು ನಿಜವಾಗ್ಲೂ ಹೇಳೋದಾದ್ರೆ ಅಲ್ಲಿನ ನಿಮ್ಮ ಶೈಕ್ಷಣಿಕ ವಿಚಾರವಾಗಿ ಬಹಳಷ್ಟು ಹಿಂದೇಟನ ಆಗ್ತಾ ಇದ್ದಾರೆ ಈಗಿರುವಂತಹ ಶಾಸಕರು. ಯಾಕೆ ಅಂತ ಇದುವರೆಗೂ ಯಾರಿಗೂ ಸಹ ಗೊತ್ತಿಲ್ಲ. ಅವ್ರು ಬಿಟ್ಟು ಅಲ್ಲಿನ ಶಿಕ್ಷಣಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅದೇಳಿ ಫಸ್ಟ್.
ಶಿಕ್ಷಣಾಧಿಕಾರಿಗಳು ಈಗ ಹೊಸದಾಗಿ ಒಬ್ರು ಲೇಡಿ ಬಂದವ್ರೆ, ಇವ್ರಿಗೆ ಹೇಳಿದ್ರೆ ಸರ್ ಇದನ್ನ ನಾನು ಮಾಹಿತಿ ತಗೊಳ್ಳೋದು ತಿಳಿದು ಇದ್ ಮಾಡ್ತೀನಿ ಅಂತ ಇದಾರೆ.
ಹ್ಮ್ ಹ್ಮ್
ಮೇಡಮ್, ಯಾಕಂದ್ರೆ ಮಕ್ಕಳಿಗೆ ದಿನೇ ದಿನೇ ಅಂತ ಮಕ್ಕಳ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಿದಾವೆ.
ಹ್ಮ್
ಯಾರು ಇದ್ರ ಬಗ್ಗೆ ಯಾರು ಎಚ್ಚೆತ್ಗಳು? ಎಲ್ಲ ಮಾಧ್ಯಮದವರೇ ತಂದು ಮುಂದೆ ಇಕ್ಕಿದ್ರು ಇಲ್ಲಿ ಬಗೆಹರಿಸ್ತಾ ಇಲ್ಲ ಅಂತಂದ್ರೆ ಇನ್ನೆಷ್ಟು ಮಟ್ಟಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ?
ಹ್ಮ್
DDP ಅವರು ಇವತ್ತವರೆಗೂ ಇಲ್ಲಿ ಪಾವಗಡ ಇದ ಇಲ್ವ ಅಂತ ಯಾವತ್ತೋ ಬಂದು ಗೊತ್ತಿಲ್ಲದೆ ಹೋಗಿರ್ತಾರೆ.
ಹ್ಮ್ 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 ಹ್ಮ್
ಅವರು ಸುಮ್ನೆ ಇದಾರೆ ಇಲ್ವ ಅಂತ ನಮ್ಮ ಹತ್ರ ಗಮನಕ್ಕೆ ಇಲ್ಲ, ನಮಗೆ ಮಾಧ್ಯಮದವ್ರಿಗೆ ಗಮನಕ್ಕಿಲ್ಲ, ಹಂಗಾಗ್ಬಿಟ್ಟಿದೆ.
ಹೌದು, ಮಧುಗಿರಿ ವಿಭಾಗ ಇನ್ನೆಷ್ಟು ದೂರ ಇದೆ, ಎಲ್ಲ ಅಲ್ಲೇ ಇರ್ತಾರೆ, ಆದರೂ ಸಹ ಅಲ್ಲಿಗೆ ಬರೀಕ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ.
ಹ್ಮ್ ಬಹಳ ಅವ್ಯವಸ್ಥೆ ಆಗಿದೆ ಕಿರಣ್ ಅವರೇ.
ಎಸ್, ಓಕೆ ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಒಂದು ರೀತಿಯಲ್ಲಿ ಈ ಒಂದು ವಿಚಾರವಾಗಿ ಮಧುಗಿರಿ ವಿಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ ಇಂತಹ ಒಂದು ದುಸ್ಥಿತಿಯನ್ನ ತಪ್ಪಿಸುವಂತ ಕೆಲಸ ಮಾಡ್ಬೇಕಾಗುತ್ತೆ. ಅಲ್ಲಿ ನೋಡಿ, 7 ವರ್ಷದಿಂದ ಇದೇ ರೀತಿಯಾಗಿ ಬರಿತಾ ಇದ್ದಾರಂತಲ್ರಿ. 7 ವರ್ಷದಿಂದ ಏನಾಗ್ತಾ ಇದೆ ಪಾವಗಡದಲ್ಲಿ ನಿಜವಾಗ್ಲೂ? ಎಷ್ಟು ಬಾರಿ ಯಾವ ರೀತಿಯಾಗಿ ಅಲ್ಲಿನ ಶಾಸಕರಿಗೆ ಕ್ಲಾಸ್ ತಗೊಂಡ್ರು ಸಹ ಏನೇನು ಉಪಯೋಗ ಇಲ್ಲ. ಡೆವಲಪ್ಮೆಂಟ್ ವಿಚಾರವಾಗಿ ಅಂತೂ ಪಾವಗಡ ಸಂಪೂರ್ಣವಾಗಿ ಹಿಂದೆನೇ ಉಳಿದಿದೆ ಈಗಲೂ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅಲ್ಲ, ಬರದ ನಾಡು ಬರದ ನಾಡು ಅಂತ ಹೇಳಿ ಅಲ್ಲಿನ ಶಾಲಾ ಶಿಕ್ಷಕರಿರ್ಬೋದು, ಮತ್ತೆ ಹಾಗೆ ಅಲ್ಲಿ ಶಾಲೆಗಳ ಅಭಿವೃದ್ಧಿ ವಿಚಾರವಾಗಿರ್ಬೋದು, ರಸ್ತೆ ಕಾಮಗಾರಿಗಳ ಅಭಿವೃದ್ಧಿ ವಿಚಾರವಾಗಿರ್ಬೋದು, ಪ್ರತಿಯೊಂದರಲ್ಲೂ ಹಿಂದೇಟು. ಯಾಕೆಂದ್ರೆ ಅಲ್ಲಿನ ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗಿರುವಂಥವ್ರು ನಿಜವಾಗ್ಲೂ ಯಾವ ಕೆಲಸಕ್ಕೂ ಬರ್ತಾ ಇಲ್ಲ ಅಲ್ಲಿ ಅನ್ನುವಂಥದ್ದು. ಪಾವಗಡ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ಈಗಲೂ ಇಂಥ ಯಾವ ರೀತಿಯಾಗಿ ಇದು ನಿಜವಾಗ್ಲೂ ಹಳ್ಳಿನ ಯಾವುದೋ ಒಂದು ಗ್ರಾಮ ಪಂಚಾಯಿತಿ ಇದ ಅನ್ನುವಂಥದ್ದು ಎಲ್ರಿಗೂ ಸಹ ಭಾಸ ಆಗುತ್ತೆ ಕಣ್ರಿ ನಿಜವಾಗ್ಲೂ. ಅಂತಹ ಪರಿಸ್ಥಿತಿ ಪಾವಗಡದಲ್ಲಿರುವಂಥದ್ದು. ಯಾವಾಗ ಈ ಪಾವಗಡನ ಉದ್ಧಾರ ಮಾಡ್ತಾರೋ, ಯಾರು ಉದ್ಧಾರ ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಎಸ್ಸಿನ ಪಾವಗಡದ BO ಆದಂತಹ ಇಂದ್ರಮ್ಮನವರು ನೇರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ. ನಿಜವಾಗ್ಲೂ ಪಾವಗಡದಲ್ಲಿ ಈ ರೀತಿಯಾದಂಥ ಒಂದು, ಯಾಕಂದ್ರೆ ಈ ಸುಮಾರು 7 ವರ್ಷದಿಂದ ಅಲ್ಲಿನ ಆದರ್ಶ ಶಾಲೆಯ ಮಕ್ಕಳಿಗೆ ಎಲ್ರಿಗೂ ಸಹ ಇದೇ ರೀತಿಯಾದಂಥ ಒಂದು ವ್ಯವಸ್ಥೆ ಎದುರಾಗಿದೆ. ಯಾಕೆ ಮೇಡಮ್?
ಸರ್ ಅಲ್ಲಿ ಈಗ ಕೊಠಡಿಗಳು ಇಲ್ಲ, ಕೊಠಡಿಗಳು ಇಲ್ಲ ಸರ್ ಅಲ್ಲಿ.
ಹೇಳಿ ಹೇಳಿ. ಹಾ,
ಅದಕ್ಕೆ ಅಂತ ಕಟ್ಟಿರೋದು ಅರಸೀಕೆರೆ ಹತ್ರ ಇದೆ, ಅಲ್ಲಿ 35 ಕೊಠಡಿಗಳು ಇದಾವೆ.
ಹ್ಮ್
ಆದ್ರೆ ಇಲ್ಲೇನು ಅಂತ ಅಂದ್ರೆ ಕಾಲೇಜಿಂದ ಬಿಡಿಸ್ಕೊಂಡಿದ್ದಾರೆ.
ಹ್ಮ್
ಈಗ ಸೆಕೆಂಡ್ PU ಕಾಲೇಜ್ದು ಎಕ್ಸಾಮ್ ನಡೀತಾ ಇದೆ.
ಹ್ಮ್
ಅವಾಗ ಅವ್ರು ಏನ್ ಮಾಡ್ತಾರೆ, ಎಕ್ಸಾಮ್ ಇದ್ದ ದಿನ ಮಕ್ಳಿಗೆ ಅಲ್ಲಿ ಅವಕಾಶ ಕೊಡಲ್ಲ.
ಹಾ
ನಮ್ BO office room ಇಲ್ಲ ಶಿಕ್ಷಕರ ಸದನ ಎಲ್ಲೆಲ್ಲಿ ಖಾಲಿ ಇರ್ತವೆ ಅಲ್ಲಲ್ಲಿ ಕುಂಡ್ರಿಸ್ಕೊಂಡು ಈಗ ಎಕ್ಸಾಮ್ ಇರೋದ್ರಿಂದ ಮಕ್ಳಿಗೆ ಎಕ್ಸಾಮ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಅಲ್ಲ ಮೇಡಮ್, ಈಗ ಪರೀಕ್ಷಾ ಕೇಂದ್ರನೇ ಬದಲಿಸಿದ್ರೆ ಏನಾಗುತ್ತೆ? ಹೋಗ್ಲಿ, ಎಲ್ಲಿ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥಿತವಾದಂಥ ಕಟ್ಟಡಗಳಿದ್ದಾವೆ ಅಲ್ಲಿಗೆ ಪರೀಕ್ಷಾ ಕೇಂದ್ರವನ್ನು ಬದಲಾಯಿಸೋದಾದ್ರೂ ಮಾಡ್ಬೋದಿತ್ತಲ್ವಾ?
ಅದು PUC exam sir. ಅದು
ಹಾ
ಅವರು ಅವ್ರ ಕಾಲೇಜಲ್ಲಿ ಕೆಲವು ರೂಮ್ಗಳನ್ನ ಬಿಡಿಸ್ಕೊಂಡಿರೋದು ಆದರ್ಶ ಶಾಲೆಗೆ ಅಂತ.
ಹ್ಮ್
ಇಲ್ಲಿ ಕಟ್ಟಡಗಳು ಇಲ್ಲ.
ಹಾ
ಪಾವಗಡದಲ್ಲಿ. ಅದಕ್ಕೆ ಅಂತ ಕಟ್ಟಿರೋದು ಅರಸೀಕೆರೆ ಹತ್ರ ಇದೆ.
ಹ್ಮ್ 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 ಓಕೆ.
ಅಲ್ಲಿಗೆ ಹೋಗೋಕ್ಕೆ ಪೇರೆಂಟ್ಸ್ ಒಪ್ತಾ ಇಲ್ಲ.
ಅಲ್ಲ, ಈಗ ಅಲ್ಲಿನ ಒಂದು ಕಟ್ಟಡ ಅಭಿವೃದ್ಧಿಗಾಗಿ ಯಾಕೆ ಅಲ್ಲಿನ ಅವಶ್ಯಕತೆ ಇಲ್ವಾ? ಹಾಗಾದ್ರೆ ಕಟ್ಟಡಗಳ ಒಂದು ಅಭಿವೃದ್ಧಿ ಅವಶ್ಯಕತೆ ಇಲ್ವಾ?
ಅವಶ್ಯಕತೆನ ಈಗೊಂದು ಸರ್, ಈಗ ಬಾಯ್ಸ್ ಮಿಡ್ಲ್ ಸ್ಕೂಲಲ್ಲಿರೋ ರೂಮ್ಗಳನ್ನ ಬಿಡಿಸ್ಕೊಂಡು ಒಂದು 3 ರೂಮ ಕಟ್ಟಿಸ್ತಾ ಇದ್ದಾರೆ.
ಹಾಂ
ಕಾಲೇಜು, ಡಿಗ್ರಿ ಕಾಲೇಜು ಅವು ಇವು ರೂಮ್ ಬಿಡಿಸ್ಕೊಂಡು ರಿಪೇರಿ ಮಾಡಿಸ್ತಾ ಇದ್ದಾರೆ.
ಹ್ಮ್
ಎಕ್ಸಾಮ್ ಇದ್ದದಕ್ಕೆ PUC exam ಇದ್ದ ದಿನ ಮಾತ್ರ ಆ ರೀತಿ ವ್ಯವಸ್ಥೆ ಆಗಿರೋದು ಸರ್.
ಹ್ಮ್ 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 ಹ್ಮ್
ಅದನ್ನ ಪೋಷಕರನ್ನೇ ವಿಡಿಯೋ ಮಾಡಿ ವಿಡಿಯೋನ ಎಲ್ಲಾ ಕಡೆ ಬಿಟ್ಟಿರೋದು.
ಮೇಡಮ್, ವಿಡಿಯೋ ಮಾಡಿ ಅಂತದಲ್ಲ, ಈಗ ನಿಮ್ಮ ಮಕ್ಕಳೇ ಒಂದು ರೀತಿಯಲ್ಲಿ ಬಿಸಿಲಿನಲ್ಲಿ ಕೂತು ಮೂರು ಗಂಟೆಗಳ ಕಾಲ ಒಂದೊಂದು ಪರೀಕ್ಷೆನ ಬರಿಬೇಕಂದ್ರೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ?
ನನ್ನ ಹತ್ರನೂ ಬಂದಿದ್ರು ಅವರು. ಹಾಂ
ನೀವೇ ಒಮ್ಮೆ ಯೋಚನೆ ಮಾಡಿ, ಎಷ್ಟರ ಮಟ್ಟಿಗೆ ಸರಿ ಅದು?
ಸರ್, ನಾನೇ ಹೋಗಿದ್ದೆ ಅಲ್ಲಿಗೆ. ನಾನು ಹೋಗಿ ಹೇಳ್ದೆ, ಬೇಡ ಎಕ್ಸಾಮ್ನೇ ಚೇಂಜ್ ಮಾಡ್ಕೊಳ್ರಿ, ಆ PUCದು ಎಂದಿರುತ್ತೆ ಆ ದಿನ ಮಾಡಬೇಡ್ರಿ, ಆ PUC ನಂತರ ಮಧ್ಯಾಹ್ನ ಮಾಡ್ರಿ ಅಂತ ಹೇಳಿದ್ದೀನಿ ಸರ್ ಅವ್ರಿಗೆ.
ಹಾಂ ಹ್ಮ್ ಹ್ಮ್ ಓಕೆ, ಇವಾಗ ಮುಂದಿನ ಕ್ರಮ ಏನು ಕೈಗೊಳ್ತೀರಿ ಹಾಗಾದ್ರೆ? PUC ಪರೀಕ್ಷೆಗಳು ಇದ್ದಂತಹದಿಂದಲೇ ನಿಜವಾಗ್ಲೂ ಹಾಗಾದ್ರೆ ಪರೀಕ್ಷೆನ ಅವತ್ತು ನಡೆಸಬಾರ್ದಂತ ನೀವು ಸ್ಟ್ರಿಕ್ಟ್ ಆಗಿ ಒಮ್ಮೆ ಏನಾದರೂ ಅವ್ರಿಗೆ ಆಜ್ಞೆಯನ್ನ ಮಾಡಿದ್ರೆ, ಆದೇಶವನ್ನ ಕೊಟ್ಟರೆ ನಿಜವಾಗ್ಲೂ ಅದನ್ನು ಪಾಲನೆ ಮಾಡ್ತಾರಲ್ವ?
ಇಲ್ಲ ಹೇಳಿದ್ದೀನಿ, ಇಲ್ಲ ಸರ್, ಹೋಗಿ ಶಾಲೆಗೆ ಹೋಗಿ PUC exam ಇದ್ದ ದಿನ ಮಧ್ಯಾಹ್ನ ಮಾಡ್ರಿ.
ಹಾಂ ಹ್ಮ್
ಮತ್ತೆ ಈಗ ಮಕ್ಕಳೆಲ್ಲ ನಮ್ಮ ಆಫೀಸಲ್ಲೂ BRC ಕೇಂದ್ರದಲ್ಲೂ 3 ರೂಮಲ್ಲಿ ಬಳಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಖಾಲಿ ಇರೋ ರೂಮಲ್ಲೆಲ್ಲ ಕುಂಡ್ರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಎಕ್ಸಾಮ್ ನಡಿಬೇಕಾದ್ರೆ ದೂರ ದೂರ ಕುಂಡ್ರಿಸ್ಬೇಕಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ದೀನಿ ಅವ್ರಿಗೆ.
ಓಕೆ ಮೇಡಮ್, ಆದಷ್ಟು ಬೇಗ ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಿ. ನಿಜವಾಗ್ಲೂ ಮಕ್ಕಳನ್ನ ಯಾವುದೇ ರೀತಿಯಾಗಿ
ಇಲ್ಲ ಸರ್, ಎಕ್ಸಾಮು ಇವತ್ತಿಗೆ ಮುಗಿಯುತ್ತೆ ಸರ್, ಇವತ್ತು PUCದು.
ಹ್ಮ್
ಅಲ್ಲಿ ನಮ್ಮಲ್ಲಿನ ಸಬ್ಜೆಕ್ಟ್ಗಳಿಲ್ಲ, ಹಾಗಾಗಿ ಇನ್ನೇನು ತೊಂದರೆ ಇಲ್ಲ ಸರ್.
ಹೌದು.
ರೂಮ್ಗಳು ಸಾಕಾಗ್ತವೆ, ಕಾಲೇಜವ್ರು ಬಿಟ್ಟಿರೋ ರೂಮಲ್ಲಿ ಮಕ್ಕಳು ಕುತ್ಕೊಂಡು ಓದ್ತವೆ, ಬರೆಯೋಕ್ಕೆ ಅನುಕೂಲ ಇದೆ sir.
ಹ್ಮ್ Okay okay, thank you madam, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಒಂದು ರೀತಿಯಲ್ಲಿ ಈಗ ಅವರು ಹೇಳಿದ್ದಷ್ಟೇ, ಅಂದರೆ ಅಲ್ಲಿ ಕಟ್ಟಡಗಳ ಒಂದು ಕೊರತೆ ಇದೆ ಅಂತ. ಕಟ್ಟಡಗಳ ಕೊರತೆ ಇದ್ದರೆ ನೇರವಾಗಿ ಅರ್ಜಿಯನ್ನು ಹಾಕಬೇಕು. ಮತ್ತು ಹಾಗೆ ಅಲ್ಲಿನ ಪೋಷಕರು ಅಷ್ಟೇ, ಈ ಥರದ ಪರಿಸ್ಥಿತಿಗಳಿದ್ದಾದರೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಆದಂಥ ಸೌಲಭ್ಯಗಳನ್ನ ಕೊಡ್ತಾ ಇದೆ ಸರ್ಕಾರಿ ಶಾಲೆಗಳಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಥರದ ಒಂದು ಪರಿಸ್ಥಿತಿಗೆ ಅವರ ಮಕ್ಕಳನ್ನ ಬಿಟ್ಟರೆ ಮುಂದಿನ ದಿನ ನೆಕ್ಸ್ಟ್ ಅವರು ತೇರ್ಗಡೆ ಆದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಕ್ಲಾಸಿಗೆ ಅವ್ರು ಯಾವುದೇ ಕಾರಣಕ್ಕೂ ನಾನು ಇನ್ನಲ್ಲಿ ಸೇರಿಸಲ್ಲ ಅಂತ ಹೇಳಿ ಬೇರೆ ಕಡೆನೇ ಸೇರಿಸುವಂಥದ್ದು. ಹೀಗಾಗಿನೇ ಎಲ್ಲ ಸರ್ಕಾರಿ ಶಾಲೆಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗ್ತಾ ಇರೋದು. ಇಂತಹ ಸೂಕ್ಷ್ಮವಾದಂತಹ ಕಾರಣಗಳಿಗೇನೆ ಸಂಪೂರ್ಣವಾಗಿ ಮುಚ್ಚಿ ಹೋಗುವಂಥ ಪರಿಸ್ಥಿತಿಲಿ ಎದುರಾಗಿರುವಂಥದ್ದು. ಎಸ್, ಇದನ್ನ ನಿಜವಾಗ್ಲೂ ಸರ್ಕಾರೇತರ ಸಂಬಳನ ಯಾರು ತಗೊಳ್ತಿದ್ದೀರಿ? ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೆಗೆದುಕೊಳ್ಬೇಕಾಗತ್ತೆ ಅಂದ್ರೆ, ನಿಮ್ಮ ಶಾಲೆ ಕಣ್ರಿ ಅದು, ನಿಮ್ಮ ಶಾಲೆಯಿಂದ ನಿಮಗೆ ಸರ್ಕಾರದಿಂದ ಹೇಗೂ ನಾವು ಕೆಲಸ ಮಾಡಲಿಲ್ಲ ಅಂದ್ರೂ ಸಂಬಳ ಬರುತ್ತೆ ಅನ್ನುವಂಥವ್ರು ಬಹಳಷ್ಟು ಮಂದಿ ಇದ್ದೀರಿ. ಆದ್ರೆ ಅದೆಲ್ಲ ಬೇಕಾಗಿಲ್ಲ. ಈಗ ನಿಮ್ಮ ಶಾಲೆ ಅಂದ್ರೆ ನಿಮಗೆ ಆ ಸಂಬಳನ ಕೊಡ್ತಾ ಇರುವಂತಹ ಏನಂತಾರೆ ದೇವಸ್ಥಾನ ಅದು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೀರಿ.
ಅಂತ ಸಂದರ್ಭದಲ್ಲಿ ನಮ್ಮ ಶಾಲೆಯ ಅಭಿವೃದ್ಧಿ ನಮ್ಮ ಮಕ್ಕಳಿಗಾಗಿ ಮಾಡಿಸ್ಕೊಟ್ರೆ ಅರ್ಜಿ ಮೇಲೆ ಅರ್ಜಿ ಹಾಕಿ ಯಾಕೆ ಬರೋದಿಲ್ಲ? ಅನುದಾನಗಳನ್ನ ಕೋರಿ ನಿಮ್ಮ ಶಾಸಕರಿಗೆ ಮತ್ತೆ ಮತ್ತೆ ಪತ್ರಗಳನ್ನ ಬರಿತಾನೆ ಇರಿ. ತುಮಕೂರಿನಲ್ಲಿರುವಂತಹ ಎಲ್ಲ ಎಜುಕೇಶನ್ ಮಿನಿಸ್ಟರ್ಗಳನ್ನ ಭೇಟಿ ಮಾಡಿ, TDPನ ಭೇಟಿ ಮಾಡಿ. ನಿಜವಾಗ್ಲೂ ಇದಕ್ಕೆ ನೇರವಾಗಿ ಅಲ್ಲಿನ ಶಿಕ್ಷಕ ವೃಂದದವರೇ ಇಂತಹದಕ್ಕೆ ಅನಾಹುತಗಳಿಗೆ ಕಾರಣ ಆಗಿರ್ತೀರಿ. ನೋಡಾಗಾದ್ರೆ ಮುಂದಿನ ದಿನ ಯಾವ ರೀತಿ ಅಂತ ಒಂದು ಕ್ರಮವನ್ನು ಕೈಗೊಳ್ತಾರೆ ಸದ್ಯ ಪಾವಗಡದವರು ಅಂತ.